So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಅಂದು ಉತ್ತಮ ಇಂದು ಕಳಪೆ ಇದೇ ಬಿಗ್ ಬಾಸ್ ಅಂತ ಹೇಳಿ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ಕೊಬರೋಣ. ಆಮೇಲೆ ಕ್ಯಾಪ್ಟನ್ ಯಾರು, ಏನು ಕತೆ ಎಲ್ಲದ್ರ ಬಗ್ಗೆ ಕೂಡ ಮಾತಾಡೋಣ ಬನ್ನಿ.
ಕಳಪೆ ಅಂದಾಗ
ಧ್ರುವ ಅವ್ರಿಗೆ ಕೊಡ್ತೀನಿ.
ವಾವ್,
ಕಾರಣ ಲಾಸ್ಟ್ ವೀಕ್ ನಾವು ಉತ್ತಮ ಕೊಟ್ಟಿದ್ವಿ ಎಲ್ರು.
ಪಾಯಿಂಟ್
ಆದ್ರೆ ಆ ಕೊಟ್ಟಿದ್ದ ಪತಕನ ರಿಟರ್ನ್ ಕೊಟ್ಬಿಟ್ರು.
ಅಲ್ವಾ?
ನಿಮಗಿಂತ ಯಾರಾದರೂ ಉತ್ತಮರಿದ್ರೆ ಇದು ಅವ್ರಿಗೆ ಸೇರಿ.
ಎಲ್ಲೋ ಒಂದ್ ಕಡೆ ನಮ್ಮೆಲ್ಲರೂ ಒಪಿನಿಯನ್ ಡಿಸ್ರೆಸ್ಪೆಕ್ಟ್ ಮಾಡ್ದಾಗ ಅನ್ಸ್ತು.
ಟ್ರೂ,
ತುಂಬಾ ಎಲ್ಲಾ ವಿಷಯದಲ್ಲೂ ಮಾತಾಡ್ತಾರೆ, ಮನೆ ಕೆಲ್ಸ ಮನೆ ಕೆಲ್ಸ ಅಂತಾರೆ. ನನ್ಗೆ ಈ ವಾರದಲ್ಲಿ ಅವ್ರು ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ರು ಅಂತ ನನ್ಗಂತೂ ಗೊತ್ತಾಗಿಲ್ಲ.
ಹೌದಾ?
ಅವರು ಡಿಫೆಂಡ್ ಮಾಡ್ಕೊಳ್ಳಿಲ್ಲ ಡಿಬಾರ್ ಆದ್ಮೇಲೆ. ತುಂಬಾ ಇಮಿಡಿಯೇಟ್ ಆಗಿ ಸೋಲ್ನ ಒಪ್ಕೊಂಡ್ಬಿಟ್ರು.
ಪಾಯಿಂಟ್. ಯಾ,
ಕಳಪೆನ ಧ್ರುವ ಕೊಡ್ತಾ ಇದ್ದೀವಿ.
ನನಗೆ ರೀಸನ್ಸ್ ಖುಷಿ ಆಯ್ತು.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಡಿಫ್ರೆಂಟ್ ವ್ಯಕ್ತಿಗುರು. ತುಂಬ ಜನಕ್ಕೆ ಧ್ರುವಂತ್ ಇಷ್ಟ ಆಗ್ಬೋದು, ತುಂಬ ಜನಕ್ಕೆ ಇಷ್ಟ ಆಗದೇನೂ ಇರ್ಬೋದು. ಕೆಲವೊಂದು ಕಡೆ ಅವರು ರಿಯಲ್, ತುಂಬ ರಿಯಲ್ ಇದ್ದಾರೆ ಅಂತ ಕೂಡ ಅನ್ಸ್ಬೋದು, ಕೆಲವ್ರಿಗೆ ಫೇಕ್ ಅಂತಲೂ ಅನ್ಸ್ಬೋದು ಕೆಲವ್ರಿಗೆ. ಬಟ್ ಏನಪ್ಪ ಅಂದರೆ ಧ್ರುವಂತ್ ಸ್ವಲ್ಪ ಡಿಫ್ರೆಂಟ್ ಅಂತ ಅನಿಸ್ತಾರೆ ಒಟ್ಟಿನಲ್ಲಿ. ಆ್ಯಂಡ್ ಇವಾಗ ಅವ್ರಿಗೆ ಕಳಪೆ ಸಿಕ್ಕಿದೆ. ಆ್ಯಂಡ್ ನಿಮ್ಮ ಪ್ರಕಾರ ಈ ವಾರದ ಕಳಪೆ ಯಾರು ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ ನಿಮ್ಮ ಪ್ರಕಾರ, ಓಕೆನಾ? ಆ್ಯಂಡ್ ಜೊತೆಗೆ ಈ ವಾರದ ಕ್ಯಾಪ್ಟನ್ ಆಗಿರುವಂಥದ್ದು ನಮ್ಮ ಧನು ಅಣ್ಣ ಅಂತ ಗೊತ್ತಾಗ್ತದೆ. ಈಗ ಒಂದು ಜೈಲೇನಿದೆ, ಅಲ್ಲಿ ಲಾಕ್ ಓಪನ್ ಮಾಡಬೇಕಾಗಿರುವಂಥದ್ದು ಕ್ಯಾಪ್ಟನ್ನೇ. ಸೊ ಕೀ ಕ್ಯಾಪ್ಟನ್ ಹತ್ರ ಇರುತ್ತೆ. ಗಿಲ್ಲಿ ಕೂಡ ಇದ್ದಾರೆ, ಬಟ್ ಅವರು ಕಂಟೆಂಡರ್ ಕೂಡ ಆಗಿರಲಿಲ್ಲ, ಓಕೆನಾ? ಸೊ ಆಗ ಅವರಂತೂ ಚಾನ್ಸ್ ಇಲ್ಲ. ಇನ್ನೊಬ್ರು ಯಾರಪ್ಪ ಅಂದರೆ ಅದು ಧನು ಅಣ್ಣ. ಆ್ಯಕ್ಚುಲಿ ನನಗೆ ತುಂಬ ಖುಷಿ ಆಗ್ತದೆ, ಯಾಕಂದರೆ ತುಂಬ ಕಷ್ಟಪಡ್ತಿದ್ರು ಧನುಷ್ ಅವರು. ನೀವು ಅಬ್ಸರ್ವ್ ಮಾಡಿ ಎಷ್ಟು ಚೆನ್ನಾಗಿ ಆಟಗಳು ಆಡ್ಕೊಂಬಂದಿದ್ದಾರೆ. ಈ ಬಿಗ್ ಬಾಸ್ ಮನೆಯಲ್ಲಿ ಅನ್ನೆಸರಿ ಡ್ರಾಮಾಗಳೇ ಇಲ್ಲ ವ್ಯಕ್ತಿಯಿಂದ. ಆ್ಯಂಡ್ ಆ ವ್ಯಕ್ತಿಗೆ ತಪ್ಪು ಅನ್ಸಿದ್ರೆ ಮಾತ್ರ ಮಾತಾಡ್ತಾರೆ, ಆ್ಯಂಡ್ ಸರಿ ಅನ್ಸಿದ್ರೆ ಮಾತ್ರ ಮಾತಾಡ್ತಾರೆ. ಸುಮ್ಮನೆ ಅನ್ನೆಸರಿಯಾಗಿ ಏನೋ ಬಂದು ಮಾತಾಡಬೇಕು, ನಾನು ಹೈಲೈಟ್ ಆಗಬೇಕು ಅಂತ ಯಾವತ್ತೂ ಕೆಲಸ ಮಾಡಿಲ್ಲ. ಸೊ ಅಲ್ಲೇ ಗೊತ್ತಾಗುತ್ತೆ ಇವರ ಕ್ಯಾರೆಕ್ಟರ್ ಏನು ಅಂತ. ತುಂಬ ಪ್ರಾಕ್ಟಿಕಲ್ ಇರುವಂಥ ಮನುಷ್ಯ, ಜೊತೆಗೆ ಟಾಸ್ಕಲ್ಲಿ ಕಿಂಗ್ ಅಂತಲೇ ಹೇಳ್ಬೋದು. ಫೈನಲಿ ಅವ್ರು ಕಷ್ಟಪಡ್ತಿರಲ್ಲ ಇಷ್ಟು ದಿನ, ಅದಕ್ಕೊಂದು ರಿವಾರ್ಡ್ ಆಗಿ ಕ್ಯಾಪ್ಟನ್ಸಿ ಟಾಸ್ಕ್ನ ಗೆದ್ದು ಇವಾಗ ಕ್ಯಾಪ್ಟನ್ ಆಗಿದ್ದಾರೆ. ತುಂಬ ಕಷ್ಟಪಡ್ತಿದ್ರು, ತುಂಬ ಕಷ್ಟಪಟ್ಟು ಗೇಮ್ ಮಾಡಿದ್ರು ಕೂಡ ರಿಸಲ್ಟೇ ಅವ್ರ ಕಡೆ ಬರ್ತಾನೆ ಇರಲಿಲ್ಲ. ಎಲ್ಲ ಕಡೆಯೂ ಕೂಡ ಇವ್ರಿಗೆ ಅನ್ಫೇರ್ ಆಗ್ತಾಯಿತ್ತು. ಫೈನಲಿಸ್ಟ್ ಆಗ್ಬೋದಾಗಿತ್ತು, ಅದು ಕೂಡ ಮಿಸ್ ಆಯಿತು. ಅಷ್ಟು ಸಖತ್ತಾಗಿ ಆಡಿ ಕೂಡ. ಆ್ಯಂಡ್ ಜೊತೆಗೆ ಸುದೀಪಣ್ಣಿಂದ ಒಂದಿಷ್ಟು ಕ್ಲಾಸ್ ಬೇರೆ. ಸೊ ಬೇಜಾರಾಗೋದು, ಯಾಕಂದರೆ ತುಂಬ ಡಿಸರ್ವ್ ಇರುವಂಥ ವ್ಯಕ್ತಿ ಈ ಬಿಗ್ ಬಾಸ್ ಮನೆಯಲ್ಲಿ, ತುಂಬ ಚೆನ್ನಾಗಿ ಆಟ ಆಡ್ತಿರುವಂಥ ವ್ಯಕ್ತಿ, ವ್ಯಕ್ತಿತ್ವಗಳ ಆಟಗಳನ್ನ ಇಟ್ಕೊಂಡು ಆಟ ಆಡ್ತಿರುವಂಥ ವ್ಯಕ್ತಿ. ಸೊ ಇದನ್ನೆಲ್ಲ ನೋಡಿದಾಗ ಸುದೀಪಣ್ಣ ಕ್ಲಾಸ್ ತಗೋಬೇಕಾದ್ರೆ ಎಲ್ಲ ಒಂದು ಕಡೆ ಬೇಜಾರಾಗ್ತಾಯಿತ್ತು, ಗುರು ನಿಜ ಸಖತ್ತಾಗಿ ಆಟ ಆಡ್ತಿದ್ದಾರೆ, ಯಾಕೆ ಸುದೀಪಣ್ಣ ಹಿಂಗೆ ಮಾತಾಡ್ತಿದ್ದಾರೆ ಅಂತ. ಬಟ್ ಆ ಥರ ಮಾತಾಡೋದ್ರಿಂದನೇ ಈ ಥರ ರಿಸಲ್ಟ್ಗಳು ಬರುವಂಥದ್ದು. ಇವರು ಆಟನ ತುಂಬ ಚೆನ್ನಾಗಿ ಕರೆಕ್ಟ್ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಕೂಡ ಹೇಳ್ಬೋದು. ಜೊತೆಗೆ ನನ್ನ ಒಂದು ಅನಿಸಿಕೆ ಏನಪ್ಪ ಅಂದರೆ, ಆದಷ್ಟು ಈ ವ್ಯಕ್ತಿಗೆ ಸಪೋರ್ಟ್ ಜಾಸ್ತಿನ ಮಾಡಿ. ರೀಸನ್ ಏನಪ್ಪ ಅಂದರೆ, ತುಂಬ ಒಳ್ಳೆ ರೀತಿ ಆಡ್ತಿದ್ದಾರಪ್ಪ. ಯಾಕಂದರೆ ಈ ಬಿಗ್ ಬಾಸ್ ಮನೆಯಲ್ಲಿ ಕಿರ್ಚಾಡಿದ್ರೆ ಹೈಲೈಟ್ ಆಗ್ತೀವಿ ಅಂತ ಕಿರ್ಚಾಡುವಂಥ ವ್ಯಕ್ತಿಗಳೇ ಜಾಸ್ತಿ ಇದ್ದಾರೆ. ಅಂಥದ್ರಲ್ಲಿ ಇಂಥ ವ್ಯಕ್ತಿ ಇರುವಂಥದ್ದು ನಿಜವಾಗ್ಲೂ ಈ ಬಿಗ್ ಬಾಸ್ ಮನೆಗೆ ಒಂದು ಪ್ಲಸ್ ಅಂತಲೇ ಹೇಳ್ಬೋದು. ಆ್ಯಂಡ್ ನಿಜವಾಗ್ಲೂ ತುಂಬ ಒಳ್ಳೆ ರೀತಿ ಆಟ ಆಡ್ತಿದ್ದಾರೆ. ಹಾಗಾಗಿ ಆದಷ್ಟು ಸಪೋರ್ಟ್ನ ಮಾಡಿ ಗೈಸ್, ಓಕೆನಾ? ಆ್ಯಂಡ್ ನಿಮ್ಗೆ ಅನ್ಸುತ್ತೆ ಧನುಷ್ ಅವ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಜೊತೆಗೆ ಧ್ರುವಂತ್ ವಿಷಯಕ್ಕೆ ಬಂದರೆ ಏನು ಅನ್ಸುತ್ತೆ ಗೈಸ್ ನಿಮಗೆ ಪರ್ಸ್ನಲಿ? ನನಗೆ ಆ ವ್ಯಕ್ತಿ ಫೇಕ್ ಅಂತ ಅನ್ಸಲ್ಲ. ಫೇಕ್ ಆಗಿದ್ರೆ ಅವ್ರು ಒಂದೇ ವಾರದಲ್ಲಿ ಚೇಂಜ್ ಆಗಬೇಕಾಗಿತ್ತು. ಆದರೆ ಅವರೆಲ್ಲ ಒಂದು ಕಡೆ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಅಥವಾ ವಿಷಯಗಳನ್ನ ಆ ಒಂದು ಅರ್ಥ ಮಾಡ್ಕೊಂಡು ಆಟ ಆಡೋದ್ರಲ್ಲಿ ತಪ್ಪು ಮಾಡ್ತಾರೆ ಅಂತ ಅನ್ಸುತ್ತೆ. ಕೆಲವು ವ್ಯಕ್ತಿಗಳನ್ನ ಜಡ್ಜ್ ಮಾಡೋದ್ರು ಕೂಡ ಒಂದು ಸ್ವಲ್ಪ ರಾಂಗಾಗಿ ಜಡ್ಜ್ ಮಾಡ್ತಾರೆ ಅಂತ ಅನ್ಸುತ್ತೆ. ಸೊ ಇದು ಸ್ವಲ್ಪ ಮಾಡ್ತಿರುವಂಥ ತಪ್ಪುಗಳು. ಜೊತೆಗೆ ಅವರ ಎಕ್ಸ್ಪೆಕ್ಟೇಷನ್ಗಳು ಬೇರೆ ಇರುತ್ತೆ, ಅದಕ್ಕೆ ರೀಚ್ ಆಗಲಿಲ್ಲ ಅಂದರೆ ತುಂಬ ಬೇಗ ರಿಯಾಕ್ಟ್ ಮಾಡ್ತಾರೆ. ಸ್ವಲ್ಪ ಮೆಂಟಲಿ ಡಿಸ್ಟರ್ಬ್ ಆಗಿರೋ ರೀತಿ ಕಾಣಿಸುತ್ತೆ. ಜೊತೆಗೆ ಸ್ವಲ್ಪ ಎಮೋಷನಲಿ ಬೇಗ ಒಂಥರ ಆಡ್ತಾರೆ, ಅಥವಾ ಎಮೋಷನ್ ತುಂಬ ಕೆಲವು ವ್ಯಕ್ತಿಗಳು ಕನೆಕ್ಟ್ ಆಗಿಬಿಡ್ತಾರೆ, ಅವ್ರ ಜೊತೆ ಮಾತ್ರ ಇರ್ತಾರೆ, ಅವ್ರು ಬಿಟ್ಟು ಬೇರೆಯವ್ರ ಜೊತೆ ಮಿಂಗಲಾಕಿ ಇಷ್ಟಪಡಲ್ಲ. ಆ್ಯಂಡ್ ಜೊತೆಗೆ ತುಂಬ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇಟ್ಕೊಂಡಿರ್ತಾರೆ, ಬಟ್ ಅದನ್ನು ತೋರಿಸ್ಕೊಳ್ಳೋದು ಇಲ್ಲ. ನಾನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀನಿ ಅನ್ನೋ ರೀತಿ ಕೂಡ, ಬಟ್ ಅದು ಏನಾದ್ರು ಎಕ್ಸ್ಪೆಕ್ಟೇಷನ್ ರೀಚ್ ಆಗಲಾರೆ ರಿಯಾಕ್ಟ್ ಮಾಡೋಕ್ಕೆ ಶುರು ಮಾಡ್ತಾರೆ. ಇದೆಲ್ಲವೂ ಕೂಡ ಧ್ರುವಂತ್ ವಿಷಯದಲ್ಲಿ ಆಗಿದೆ. ಜೊತೆಗೆ ಹೋದ ವಾರ ತುಂಬ ಚೆನ್ನಾಗಿ ಆಟ ಆಡಿದ್ರು, ಉತ್ತಮ ಕೂಡ ಸಿಕ್ಕಿತ್ತು. ಸುದೀಪ್ ಅಣ್ಣನ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡಿದ್ದು ಅವ್ರು ಬೇರೆ, ಬಟ್ ಆಗಿದ್ದು ಸ್ವಲ್ಪ ಬೇರೆ. ಹಾಗಾಗಿ ಸ್ವಲ್ಪ ಹರ್ಟಾಗಿ ಅದು ಬೇರೆ ಕಥೆನೇ ಆಯಿತು ಅಂತಲೇ ಹೇಳ್ಬೋದು. ನೀವು ಎಪಿಸೋಡ್ ನೋಡಿದ್ರೆ ಅದು ಕ್ಲಿಯರಾಗಿ ಗೊತ್ತಾಗುತ್ತೆ ಏನಾಯಿತು ಅಂತ. ಜೊತೆಗೆ ಇಲ್ಲಿ ಒಂದು ಕಾರಣಗಳು ಕೂಡ ಕೊಟ್ಟಿದ್ದಾರೆ ಇಲ್ಲಿರುವಂಥ ಸ್ಪರ್ಧಿಗಳು. ಇಲ್ಲಿ ಯಾರು ಬೇಕಾದ್ರೂ ಉತ್ತಮ ಆಗ್ಬೋದು, ಯಾರು ಬೇಕಾದ್ರೂ ಕಳಪೆ ಕೊಡ್ಬೋದು, ಯಾರು ಬೇಕಾದ್ರೂ, ಓಕೆನಾ. ಆದರೆ ಕೊಡುವಂಥ ಕಾರಣಗಳೇನಿದೆ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಏನು ಕಾರಣಗಳು ಕೊಟ್ಟಿದ್ದಾರೆ ನೋಡ್ಕೊಂಡು ಹೋಗೋಣ ಬನ್ನಿ.
ಕಳಪೆ ಅಂದಾಗ
ಧ್ರುವ ಅವ್ರಿಗೆ ಕೊಡ್ತೀನಿ. ಕಾರಣ
ಸೊ ಇಲ್ಲಿ ಧ್ರುವಂತ್ ಅವ್ರಿಗೆ ಕ್ಲಿಯರಾಗಿ ಕವರ್ ಕೊಡ್ತಾ ಇದ್ದಾರೆ.
ಲಾಸ್ಟ್ ವೀಕ್ ನಾವು ಉತ್ತಮ ಕೊಟ್ಟಿದ್ವಿ ಎಲ್ರು.
ಇದು ಏನಕ್ಕೆ ಕೊಟ್ಟಿದ್ರು ಅಂದರೆ ಅವ್ರಿಗೆ ಆಟ ಆಡಿದಂಥ ರೀತಿಗೆ, ಇದ್ದಂಥ ರೀತಿಗೆ, ಆ ಬದಲಾವಣೆ, ಆ ಎಫರ್ಟ್ ಎಲ್ಲನೂ ಸೇರಿಸಿ.
ಅದ ಕೊಟ್ಟಿದ್ದ ಪದಕನ ರಿಟರ್ನ್ ಕೊಟ್ಬಿಟ್ರು.
Chandraprabha ಅವರು ಇದೇ ಪಾಯಿಂಟ್ ಇಟ್ಕೊಂಡಿದ್ದಾರೆ. ನನಗೂ ಅದು ಆ್ಯಕ್ಚುಲಿ ಬೇಜಾರಾಯ್ತು ಅವತ್ತಿನ ಎಪಿಸೋಡ್ ನೋಡ್ಬೇಕಾದ್ರೆ. ಕ್ಯಾಮ್ರಾ ಬಂದು ಮುಂದೆ ಬಂದು ಕೂಡ ತುಂಬ ಮಾತಾಡ್ತಾರೆ. ಆ್ಯಂಡ್ ಇಲ್ಲಿ ನಾಟಕ ಮಾಡ್ಕೊಂಡು ಆಟ ಆಡ್ತಿರೋರ್ಗೆ ಸಪೋರ್ಟ್ ಅನ್ನೋದಾದರೆ ನಂಗೆ ಈ ಆಟನೇ ಬೇಡ ಅನ್ನೋ ರೀತಿ ಮಾತಾಡ್ತಾರೆ. ಅವರು ಎಕ್ಸ್ಪೆಕ್ಟ್ ಮಾಡಿದ್ದು ಸುದೀಪ್ ಅಣ್ಣಿಂದ ಸಿಕ್ಕಾಪಟ್ಟೆ ಒಂದು ಅಪ್ರಿಷಿಯೇಷನ್ನ, ಅದು ಕರೆಕ್ಟಾಗಿ ಸಿಗಲಿಲ್ಲ ಅಂತ ಅನಿಸ್ತು ಅನ್ಸುತ್ತೆ ಅವ್ರಿಗೆ. ಅದು ಟ್ರಿಗರ್ ಮಾಡಿದೆ.
ನಿಮಗಿಂತ ಯಾರಾದರೂ ಉತ್ತಮರಿದ್ರೆ ಇದು ಅವ್ರಿಗೆ ಸೇರಿ.
ಎಲ್ಲೋ ಒಂದ್
ಆ್ಯಂಡ್ ಅಷ್ಟು ಜನ ಕೊಟ್ಟಿದ್ದನ್ನು ರಿಜೆಕ್ಟ್ ಮಾಡೋದಿದೆಯಲ್ಲ, ತಪ್ಪದು.
ಕಡೆ ನಮ್ಮೆಲ್ಲರೂ ಒಪಿನಿಯನ್ ಡಿಸ್ರೆಸ್ಪೆಕ್ಟ್ ಮಾಡ್ದಾಗ
ಖಂಡಿತವಾಗ್ಲೂ ಡಿಸ್ರೆಸ್ಪೆಕ್ಟ್ ಮಾಡ್ದಂಗೆ ಲೆಕ್ಕ ಬರುತ್ತೆ. ಯಾಕಂದರೆ ಅಷ್ಟು ಜನ ಅವತ್ತು ಮಾತಾಡ್ತಿರ್ಬೇಕಾದ್ರೆ ಇವರ ರಿಯಾಕ್ಷನ್ ನೀವು ನೋಡಿದಿರಾ ಹೇಗಿತ್ತು ಅಂತ. ಆ್ಯಂಡ್ ಅವರು ಅಷ್ಟು ಜನ ಬೇರೆಯವ್ರಿಗೆ ಯಾರಿಗೂ ಕೊಡ್ಬೋದಾಯಿತು, ಯಾರಿಗೂ ಇವ್ರು ಕೊಟ್ಟರು ಅಂದರೆ, ಯಾಕೆ ಕೊಟ್ಟರು ಅಂದರೆ ಇವ್ರು ಡಿಸರ್ವ್ ಇದ್ದಾರೆ. ಆ್ಯಂಡ್ ಇವ್ರು ಇದು ಕೊಡೋದ್ರಿಂದ ಒಂದಿಷ್ಟು ಬದಲಾವಣೆ ಇನ್ನೂ ಜಾಸ್ತಿ ಆಗುತ್ತೆ ಅಂತ.
ತುಂಬಾ ಎಲ್ಲಾ ವಿಷಯದಲ್ಲೂ ಮಾತಾಡ್ತಾರೆ.
ರಕ್ಷಿತಾ ಅವ್ರೇನು, ಸೊ ರಕ್ಷಿತಾ ಅಂತೀನಿ, ರಿಷಾ ಗೈಸ್ ಏನಿಸುತ್ತೆ ರಿಷಾ ಅವ್ರ ಬಗ್ಗೆ? ಅವರು ಕೂಡ ಇದೇ ರೀತಿ ಮಾತಾಡ್ತಾರೆ. ಬಟ್ ನನ್ನ ಪ್ರಕಾರ ಧ್ರುವಂತ್ ಸುಮ್ಮನೆ ಏನೋ ಮಾತಾಡ್ತಾರೆ ಎಲ್ಲ ಇದು ವಿಷಯದಲ್ಲೂ ಅಂತ ಅನ್ಸಲ್ಲ.
ಮನೆ ಕೆಲ್ಸ ಮನೆ ಕೆಲ್ಸ ಅಂತಾರೆ. ನನ್ಗೆ ಈ ವಾರದಲ್ಲಿ ಅವ್ರು ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ರು ಅಂತ ನನ್ಗಂತೂ ಗೊತ್ತಾಗಿಲ್ಲ.
ಅವರು
ಹೌದಾ ಗೈಸ್? ನಂಗೆ ಇವ್ರ ಪಾಯಿಂಟ್ ಗೊತ್ತಿಲ್ಲ, ಸೊ ಅಷ್ಟೊಂದು ಓಕೆ ಅಂತ ಅನಿಸ್ತಿಲ್ಲ. ಬಟ್ ಅವ್ರ ಪರ್ಸ್ಪೆಕ್ಟಿವ್, ಅವ್ರು ನೋಡಿರೋ ರೀತಿ ಆಗ್ಬೋದು. ಯಾಕಂದ್ರೆ ಮನೇಲಿ ಜಾಸ್ತಿ ಹೊತ್ತು ಅವ್ರ ತಾನೇ ನೋಡ್ತಾರೆ ಇಲ್ಲ ಕೂಡ, ಹಾಗಾಗಿ
ಡಿಫೆಂಡ್ ಮಾಡ್ಕೊಳ್ಳಿಲ್ಲ ಡಿಬಾರ್ ಆದ್ಮೇಲೆ.
ಸೂರಜ್ ಪಾಯಿಂಟ್ ಇದೆ. ಮತ್ತು ಅವರು ರಿಷಾ ಅವ್ರು ಏನು ಹೇಳಿದ್ರು, ಆ ರೀತಿ ನೋಡಿದ್ರೆ ಬಿಗ್ ಬಾಸ್ ಮೇಲೆ ಕಂಪ್ಲೇಂಟ್ ಇಲ್ಲ, ಏನಿಲ್ಲ, ಕೆಲಸ ಮಾಡಲ್ಲ ಅದು ಇದು ಅಂತ. ಕೆಲಸ ಅಚ್ಚುಕಟ್ಟಾಗಿ ಮಾಡ್ತಾರೆ, ಜವಾಬ್ದಾರಿ ಚೆನ್ನಾಗಿ ವಹಿಸ್ಕೋತಾರೆ. ಬಟ್ ಅವ್ರ ಪರ್ಸ್ಪೆಕ್ಟಿವ್ ಅಂತ ಸುಮ್ಮನೆ ಆಗಬೇಕು. ಆ್ಯಂಡ್ ಸೂರಜ್ ಕರೆಕ್ಟಾಗಿ ಹೇಳ್ತಾರೆ, ಡಿಬರ್ ಆದಾಗ ಬೇಕಾದ್ರೂ ಕೂಡ ನೀವು ಅಬ್ಸರ್ವ್ ಮಾಡಿದ್ರೆ ಸೆಲೆಕ್ಟ್ ಮಾಡ್ತಾರಲ್ಲ, ಅವಾಗ ವಾದ ಮಾಡಲ್ಲ, ಅಕ್ಸೆಪ್ಟ್ ಮಾಡ್ತಾರೆ. ಆ್ಯಂಡ್ ಅವರಿಬ್ಬರು ಕೂಡ ಅಕ್ಸೆಪ್ಟ್ ಮಾಡ್ತಾರೆ, ಯಾಕಂದರೆ ಅವ್ರ ಕಡೆ ತಪ್ಪಾಗಿತ್ತು ಅಂತ. ಇಲ್ಲಿ ಏನಾಗುತ್ತೆ ಗೊತ್ತಾ, ನಿಮ್ಗೆ ಅನ್ಸ್ಬೋದು ತುಂಬ ಸ್ಪರ್ಧೆಗಳು ಯಾಕೆ ಗಲಾಟೆ ಮಾಡ್ತಾರೆ, ಯಾಕೆ ರಿಯಾಕ್ಟ್ ಮಾಡ್ತಾರೆ. ಈಗ ಗಿಲ್ಲಿ ತಗೊಂಡಂಥ ನಿರ್ಧಾರ ಬಗ್ಗೆನೂ ತುಂಬ ಜನಕ್ಕೆ ಹಂಗೆ ಹಿಂಗೆ ಅಂತ ಅನ್ಸ್ಬೋದು. ಇದೇ ಕಾರಣಕ್ಕೆ ವಾದ ಮಾಡಲ್ಲ ಅಂತಲೇ ಕೊಟ್ಟು ನಾಮಿನೇಟ್ ಮಾಡ್ತಾರೆ, ವಾದ ಮಾಡಲ್ಲ ಅಂದ್ಬಿಟ್ಟೆ ಇದಕ್ಕೋ ಏನೋ ಕಳಪೆ ಕೊಡ್ತಾರೆ. ಸೊ ಇವೆಲ್ಲ ಕಷ್ಟ ಆಗುತ್ತೆ.
ರಿಸಲ್ಟ್ ಏನಾರು ಆಗ್ಬೋದು, ನಮ್ಮ ಸ್ಟ್ಯಾಂಡ್ ನಾವು ತೊಗೋಬೇಕು ಅಂತ ನಿಂತ್ಕೋಬೇಕಾಗುತ್ತೆ. ಸೊ ಇಲ್ಲೇ ನೋಡಿ, ಅವತ್ತು ನಿಜ ಹೇಳ್ತೀನಿ, ಅವ್ರಿಗೆ ಅನ್ಸಿತ್ತು ಅವ್ರು ತಪ್ಪಿತ್ತು ಅಂತ, ಹಾಗಾಗಿ ಸ್ಟ್ಯಾಂಡ್ ತೊಗೊಂಡ್ರು ಅಷ್ಟೇ. ಇನ್ನೇನು ಸಾರಿ ಜಗಳಾಟಿ ಮಾಡೋಕ್ಕೆ ಹೋಗಲಿಲ್ಲ ಅಥವಾ ಏನು ವಾದ ವಿವಾದ ಮಾಡೋಕ್ಕೆ ಹೋಗಲಿಲ್ಲ. ಯಾಕಂದರೆ ಅಲ್ಲಿ ಮಾಡಿದ್ರಿಂದ ಮೇ ಬಿ ಎಷ್ಟೊಂದು ಇವ್ರು ಕೂಡ ಹೇಳ್ತಾರೆ, ಜಾನ್ವಿ ಮತ್ತು ರಕ್ಷಿತ್ ಇಬ್ಬರು ಕೂಡ ಮಾತಾಡ್ಕೊಂಡು ಕೂತಿರ್ಬೇಕಾದ್ರೆ ಅಲ್ಲೂ ಕೂಡ ಮಾತು ಬರುತ್ತೆ. ಏನಪ್ಪ ಅಂದರೆ ಲೈಕ್ ಇನ್ನೂ ಸ್ವಲ್ಪ ಕಟ್ಟಾಗಿ ಇವ್ರು ಮಾಡಿದರೆ, ಬಣ್ಣ ಇದನ್ನೆಲ್ಲ ಬೆಳೆದಿದ್ರೆ, ಫುಲ್ ಎಡ್ಜ್ ಎಲ್ಲ ಕಟ್ಟಾಗಿ ಮಾಡಿದರೆ ನಮ್ಗೆ ಚಾನ್ಸ್ ಇತ್ತು ಗೆಲ್ಲುವಂಥದ್ದು ಅಂತ ಹೇಳ್ತಾರೆ. ಸೊ ಆ ರೀತಿ ನೋಡಿದಾಗ ಅದು ಕ್ಲಿಯರಾಗಿ ಅರ್ಥ ಆಗಿ ಇಲ್ಲಿ ಯಾರಿಗೆ Chandraprabha ಮತ್ತು ಧ್ರುವಂತ್ಗೆ ಅವರು ಅದನ್ನು ಅಕ್ಸೆಪ್ಟ್ ಮಾಡಿದ್ರು. ನೋಡಿ, ಇಲ್ಲಿ ಒಳ್ಳೆತನನೇ ಕುಕ್ಕಿ ಕುಕ್ಕಿ ತಿನ್ನುತ್ತೆ ಅಂತಾರಲ್ಲ, ಹಂಗಾಗ್ತಿದೆ. ಸೊ ಇಲ್ಲಿ ಧ್ರುವಂತ್ ಮತ್ತು Chandraprabha ಅವರು ಒಪ್ಕೊಂಡಿದ್ದು ಯಾಕೆಂದರೆ ಅವ್ರಿಗೆ ಗೊತ್ತಿತ್ತು ಅಲ್ಲಿ ಏನು ತಪ್ಪಾಯಿತು, ಅದರಿಂದ ಏನಾಯಿತು ಎಫೆಕ್ಟ್ ಅಂತ, ಅವ್ರ ಟೀಮ್ಗೆ ಎಫೆಕ್ಟ್ ಆಯಿತು ಅಂತ, ಅದಕ್ಕೆ ಅಕ್ಸೆಪ್ಟ್ ಮಾಡಿದ್ರು. ಬಟ್ ಅದನ್ನು ಅವರು ಜೆನ್ಯೂನಾಗಿ ಅಕ್ಸೆಪ್ಟ್ ಮಾಡಿದ ಗಲಾಟೆ ಮಾಡ್ದಂತ ಇರೋದೇ ಒಂದು ಕಾರಣ ಆಗೋಗಿದೆ ಇವತ್ತು. ಈ ರೀತಿ ನೋಡಿದಾಗ ಗಿಲ್ಲಿ ಮಾಡಿದ್ದು ಸರಿ ಅಂತ ಅನ್ಸಲ್ವಾ ಗೈಸ್?
ಇಮಿಡಿಯೇಟ್ ಆಗಿ ಸೋಲ್ನ ಒಪ್ಕೊಂಡ್ಬಿಟ್ರು.
ನೋಡಿ, ಇದು ಅದೇ ಪಾಯಿಂಟ್. ಸೊ ಇಲ್ಲಿ ಏನೇ ಇದ್ದರೂ ಕೂಡ ನಾವು ಸ್ಟ್ರಾಂಗ್ ಇದ್ವಿ ಅಂತ ತೋರಿಸ್ಕೋಬೇಕಾಗತ್ತೆ. ಸ್ಟ್ರಾಂಗ್ ಇಲ್ಲ ಅಂದರೂ ಕೂಡ, ತಪ್ಪಿದ್ರು ಕೂಡ ತಪ್ಪಿಲ್ಲ ಅಂತ ವಾದ ಮಾಡಬೇಕಾಗತ್ತೆ. ತಮ್ಗೆ ತಾವು ಸ್ಟ್ಯಾಂಡ್ ತೊಗೋಬೇಕಾಗತ್ತೆ. ಯಾರು ಒಬ್ರು ಏನಾರು ಹೇಳಿದ್ರು ಅಂದರೆ ನಮಗೆ ಸರಿ ಅನ್ಸಿದ್ರು ಕೂಡ, ಹೌದು ನಮ್ಗೆ ತಪ್ಪಿದ್ರು ಕೂಡ ನಾವು ಅದನ್ನ ಅಕ್ಸೆಪ್ಟ್ ಮಾಡಬಾರ್ದು, <laughs> ಗಲಾಟೆ ಮಾಡಬೇಕು. ಈ ರೀತಿ ಇದೆ ಬಿಗ್ ಬಾಸ್ ಕತೆ, ಹಾಗೆ ಹೋಗೋದು ಆ್ಯಕ್ಚುಲಿ. ಅದಕ್ಕೆ ತುಂಬ ಜನ ಸುಮ್ಮ ಸುಮ್ಮನೆ ಕಿರ್ಚಾಡೋದು, ಓಕೆನಾ?
ಕಳಪೆನ ಧ್ರುವರು ಕೊಟ್ಟೆ.
ಆ್ಯಂಡ್ ಇಲ್ಲಿ ಗೊತ್ತಾಗ್ತದೆ ಕೀ ಅವ್ರ ಕೈಲಿದೆ. ಸೊ ಅವ್ರು ಬಂದು ಲಾಕ್ ಮಾಡಿ ಓಪನ್ ಮಾಡಿ ಲಾಕ್ ಮಾಡ್ತಾಯಿದ್ದಾರೆ, ಗೊತ್ತಾಗ್ತದೆ. ಇಲ್ಲಿ ಧ್ರುವರು ಕೂಡ ಕೊಟ್ಟಿದ್ದಾರೆ ಅನ್ಸುತ್ತೆ ಅಲ್ವಾ?
ನನಗೆ ರೀಸನ್ಸ್ ಖುಷಿ ಆಯ್ತು.
ಇದನ್ನೆಲ್ಲ ತುಂಬ ಚೆನ್ನಾಗಿ ಅಕ್ಸೆಪ್ಟ್ ಮಾಡ್ತಾರೆ ಧ್ರುವಂತವರು, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಈ ವ್ಯಕ್ತಿನ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ ಸ್ವಲ್ಪ ಕಷ್ಟ ಅಂತ ಅನ್ಸುತ್ತಪ್ಪ ನನಗಂತೂ ಪರ್ಸ್ನಲಿ. ಯಾಕಂದರೆ ಅವರು ಒಂದೊಂದು ಸಲ ಒಂದೊಂದು ಥರ ಇರ್ತಾರೆ. ಆ್ಯಂಡ್ ಆ್ಯಕ್ಚುಲಿ ಹೋದ ವಾರ ತುಂಬ ಚೆನ್ನಾಗಿ ಅವ್ರ ಇಂಪ್ರೂವ್ಮೆಂಟ್ ಕಾಣಿಸ್ತು, ಇನ್ವಾಲ್ವ್ಮೆಂಟ್ ಕಾಣಿಸ್ತು, ಎಲ್ಲರ ಜೊತೆ ತುಂಬ ಚೆನ್ನಾಗಿದ್ರು, ಓಕೆನಾ? ಬಟ್ ಎಲ್ಲ ಒಂದು ಕಡೆ ಅದು ತಿರ್ಗಾ ಎಡವಟ್ ಆಗಿದೆ. ಆ್ಯಂಡ್ ರಕ್ಷಿತ್ ಅವ್ರ ಬಗ್ಗೆ ಕೂಡ ತಿರ್ಗಾ ಏನೋ ಮಾತಾಡ್ತಾಯಿದ್ರು, ಅವೆಲ್ಲ ನೋಡಿದಾಗ ಬೇಜಾರಾಗುತ್ತೆ. ನೀವು ಹಿಂಗೆ ಮಾತಾಡ್ತೀರಾ, ತಿರ್ಗಾ ಅವ್ರ ಜೊತೆ ಹೋಗಿರ್ತೀರಾ, ಅವಾಗ ಬೇರೆ ಥರ ಕಾಣಿಸುತ್ತೆ ಜನಕ್ಕೆ ಅಂತ ಅನ್ಸುತ್ತೆ. I think ಕಷ್ಟ ಇದೆ ಧ್ರುವಂತ್ಗೆ, ಈ ಬಿಗ್ ಬಾಸ್ ಮನೆ ಅವ್ರಿಗೆ ಅಡ್ಜಸ್ಟ್ ಆಗಲ್ಲ ಅಂತ ಅನ್ಸುತ್ತೆ. ಅವ್ರು ಏನೇನೋ ಕನ್ಸುಗಳು ಕಟ್ಕೊಂಡು ಬಂದಿದ್ದಾರೆ ಆ್ಯಕ್ಚುಲಿ. ಇನ್ಫ್ಯಾಕ್ಟ್ ನೀವು ಅಬ್ಸರ್ವ್ ಮಾಡಿದ್ರೆ 2 ವಾರ ಸಖತ್ತಾಗಿ ಗೇಮ್ಗಳು ಕೂಡ ಸಖತ್ತಾಗಿ ಆಡಿದ್ರು, ಸಖತ್ತಾಗಿ ಆಡ್ತಾರೆ, ಫೈಟ್ಗಳೆಲ್ಲ ಕೊಡ್ತಾರೆ, ಓಕೆನಾ? ಬಟ್ ಯಾವಾಗ ಇದು ಎಡವಟ್ ಆಗಿ ಸ್ಟಾರ್ಟ್ ಆಯಿತು ಅಂದರೆ ಮಲ್ಲಮ್ಮ ಅವ್ರ ಜೊತೆ ಇರುವಂಥದ್ದು. ಇನ್ಫ್ಯಾಕ್ಟ್ ಮಲ್ಲಮ್ಮ ಅವ್ರ ಜೊತೆ ಇರೋದ್ರಿಂದ ಏನೂ ಬೆನಿಫಿಟ್ ಇಲ್ಲ, ಆದರೂ ಕೂಡ ನೆಗೆಟಿವ್ ಆಗ್ತದೆ, ಆದರೂ ಬಿಡೋಕೆ ರೆಡಿ ಇಲ್ಲ. ಅದನ್ನು ಒಳ್ಳೆತನ ಅನ್ಬೇಕಾ, ದಡ್ತನ ಅನ್ಬೇಕಾ, ಏನು ಅನ್ಬೇಕು ಅಂತ ಗೊತ್ತಿಲ್ಲ. ಅದಕ್ಕೆ ಸುದೀಪಣ್ಣ ಹೇಳುವಂಥದ್ದು, ನಿಮ್ಮ ಆಟ ನೀವು ಆಡ್ರಿ ಅಂತ. ಮಲ್ಲಮ್ಮ ಕೂಡ ಒಂದು ಸಲ ಉಲ್ಟಾ ಹೊಡೆದಿದ್ರು, ಅದು ಅರ್ಥ ಆದರೂ ಕೂಡ ಮತ್ತೆ ಅವ್ರ ಜೊತೆನೇ ಕೂತ್ಕೊಂಡು ಇದು ಮಾಡ್ತಿದ್ದಾರೆ. ಇವ್ರಿಗೆ ಏನು ಹೇಳ್ತೀರಾ ಗೈಸ್? ಸಮ್ಟೈಮ್ಸ್ ಆ ಕನೆಕ್ಷನ್ ಬಿಡೋಕ್ಕಾಗಲ್ಲ ಅಂತ ಅನ್ಸುತ್ತೆ ಬಿಗ್ ಬಾಸ್ ಮನೇಲಿ, ಅದೇ ಆಗ್ತಿರುವಂಥದ್ದು. ಬಟ್ ಹೋದ ವಾರ ಬೆರ್ತಂಗೆಲ್ಲರ ಜೊತೆ ಇವಾಗಲೂ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಅನ್ಸುತ್ತೆ. ಇದ್ದಾರೆ, ಚೆನ್ನಾಗೇ ಇದ್ದಾರೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಬಟ್ ಅವರ ಒಂದು ಡಿಸಿಷನ್ ಮೇಕಿಂಗ್ ಆಗ್ಬೋದು, ಅವ್ರು ಮಾತಾಡುವಂಥ ರೀತಿ ಆಗ್ಬೋದು, ಕನೆಕ್ಟ್ ಆಗ್ತಿಲ್ಲ ಅನ್ಸುತ್ತೆ. ನೋಡುವ ಏನೇನು ಮಾಡ್ತಾರೆ ಅಂತ. ನಿಮ್ಮ ಪ್ರಕಾರ ಈ ವಾರದ ಉತ್ತಮ ಯಾರಾಗಬೇಕು ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ. ಲೈಕ್ ನನ್ನ ಪ್ರಕಾರ ಧನು ಅಣ್ಣ ಕೂಡ ಡಿಸರ್ವ್ ಇದ್ದಾರೆ ಈ ಸಲ. ಸೊ ಅವ್ರಿಗೂ ಉತ್ತಮ ಸಿಕ್ಕಿರುವಂಥ ಚಾನ್ಸ್ಗಳು ಕೂಡ ಇರುತ್ತೆ. ರಾಶಿಕ್ ಅವ್ರಿಗೂ ಕೂಡ ಹೋಗ್ಬೋದು, because ಟಾಸ್ಕ್ಗಳು ಸಖತ್ತಾಗಿ ಆಡಿರು. ಗಿಲ್ಲಿ ಅವ್ರಿಗೆ ತುಂಬ ಜನ ನೆಗೆಟಿವ್ ಮಾಡ್ಬೋದು, ಬಟ್ ಏನಪ್ಪ ಅಂದರೆ ಅವ್ರ ಕಡೆಯಿಂದ ಕಾಂಟ್ರಿಬ್ಯೂಷನ್ ಚೆನ್ನಾಗಿದೆ. ಆ ಪಾತ್ರ ವಹಿಸಿರೋದು ಅದೇ ತರಲೆ ಥರ ಸ್ಟೂಡೆಂಟ್ ಥರ ಇದ್ರಲ್ಲ, ಅದು ಸಖತ್ತಾಗಿ ಮಾಡಿದ್ದಾರೆ. ಸೊ ಹಾಗೆ ಅವ್ರಿಗೆ ಯಾರು ಕೊಡ್ತಾರೆ, ಅದನ್ನು ಅಪ್ರಿಷಿಯೇಟ್ ಮಾಡ್ತಾರೆ ನೋಡಬೇಕಾಗುತ್ತೆ. ಆ್ಯಂಡ್ ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ ಇದು ಗಿಲ್ಲಿ ಅವರು ಕಳಪೆ ಕೊಡ್ತಾರೆ ಅಂತ ಎಷ್ಟೋ ಜನ ಮಾತಾಡ್ತಿದ್ರು, ಟಾರ್ಗೆಟ್ ಮಾಡ್ಕೊಡ್ತಿದ್ದಾರೆ ಹಾಗೆ ಹೀಗೆ. ಮತ್ತು ಬಿಗ್ ಬಾಸ್ ಮಾಡಿರೋ ಸ್ಪರ್ಧಿಗಳು ಎಷ್ಟೋ ಜನ ಮಾತಾಡಿದರು, ನಿನಗೇನೆ ಕಳಪೆ ಫಿಕ್ಸ್ ಅಂತ ಕೊಟ್ಟಿರ್ತಾರೆ. ಬಟ್ ಓಟ್ ಜಾಸ್ತಿ ಬಂದಿರೋಂಥದ್ದು ಧ್ರುವಂತ್ಗೆ. ಬಟ್ ಕಳಪೆ ಈ ವಾರದ ಕಳಪೆ ಧ್ರುವಂತ್ ಆಗಿದ್ದಾರೆ, ಗಿಲ್ಲಿ ಅಲ್ಲ. ಗಿಲ್ಲಿ ಕಳಪೆ ಡಿಸರ್ವ್ ಕೂಡ ಇರಲಿಲ್ಲ ಬಿಡಿ, ಅದು ಬೇರೆ ಕತೆ. ಸೊ ನಿಮ್ಮ ಪ್ರಕಾರ ಉತ್ತಮ ಯಾರು ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.